ನಿದ್ದೆ ಮಾಡ್ಬಿಡಂಗಿಲ್ಲ ಇವ್ರು.
ಮಾರುತಿ, ಏ ಮಾರುತಿ.
ಪಾಪ ಪಾಪ ಇದಾವದಪ್ಪ ಉದಕಡಿ ದೊಡ್ಡ ಚಾಂದ ನಗತಾಳಪ್ಪ ಆಕಿ. ಯಾರ ರವಿನಿ ಇಂಥ ಸರ್ವತ್ತೆ ಹಿಂಗ ಬಂದಿ?
ಅಲ್ಲ,
ನಾ ಅಲ್ಲ ಅಲ್ಲವ ಮಾರುತಿ.
ಬೆಳತನಕ ನಿದ್ದೆ ಮಾಡತ್ತಿ, ಎಲ್ಲಿ ಹೋಗಿದ್ದೆ?
ಬೆಳತಾನ ಮಾಡ್ತಾರ ಅವು ಎಲ್ಲಾರು, ಮತ್ತ ಹಗಲಿ ಮಾಡ್ತಾರ ನಾವೇನಿದ್ದಿ?
ಅದಕ್ಕ ಎಲ್ಲಿ ಹೋಗಿದ್ದೆ ಅಂತ ಕೇಳಿ.
ಮಾತಾಡ್ಬೇಕಾದ್ರ ಅವಿ ನೆನಪು ಮಾಡ್ಕೊಂಡ್ ಮಾತಾಡ್ಬೇಕು.
ಅಲ್ಲ, ಈ ನಮ್ನಿ ನಿದ್ದೆ ಮಾಡತ್ತಿ, ಎಲ್ಲಿ ಹೋಗಿದ್ದೆ ಅಂತ.
ಎಲ್ಲಿ ಹೋಗಿನಿ ಅಂತ ಕೇಳಾಕತ್ತಿ ಅವಿ?
ಹಾ,
ಅದೊಂದು ದೊಡ್ಡ ಕತ್ತಿ ಬಿಡು, ಏನು ಕೇಳ್ತಿ? 3 ತಿಂಗಳ ತವಿ ಊರಿಗೆ ಹೋಗಿಲ್ಲ ನಾನು.
ಮತ್ ಎಲ್ಲಿ ಹೋಗಿದ್ದೆ?
ಬರೇ ಕಾರ್ಯಕ್ರಮ ಬುಕ್ಕ. 3 ತಿಂಗಳ ಆಗ್ಬೇಕು. ಹೊಲ ಹೋಗಿ ನೋಡ್ತಾನ, ಮೊದ್ಲ ಕರಿ ಎರಿನೆಲ್ಲ ಅವಿ ನಮ್ಮದು.
ಹಾ,
ಹೋಗಿ ನೋಡ್ತಾನ, ಬಾಯಿ ಬಿಟ್ಟು ಬಿಟ್ಟದ. ಬಾ ನಿನ್ನ ಬಾ ನಿನ್ನ ಅನ್ನಕತ್ತಿತ್ತದು.
ಬಾಯಿ ಹಾಕ್ಬಿಟ್ಟಿತ್ತದ.
ಆ ಕರಿಕಿ ಬಾದತ್ತವಿ, ನೀರಿಲ್ಲ ಅದಕ್ಕ.
ಮತ್ ನೀ ನೀರ್ ಹಾಸ್ಬರಕಲ್ಲ.
3 ದಿನ ನೀರ್ ಹಾಸಿ ಬಂದಿನವಿ, ಅದಕ್ಕೆ ನಿದ್ದೆಗೇಡಿ ಆಗಿತ್ತ.
ಹಾ,
ಈಗ ನಿದ್ದೆ ಮಾಡಾಕತ್ತಿದ್ದೆ. ನೀವು ಹೊಲಕ್ ನೀರ್ ಹಾಸ್ತ್ರೇನವಿ?
ಎಟ್ ಹೊಲಕ್ ಹಾಸಿ ಬಂದಿ? ಏ, ನಮ್ ಹೊಲಕ್ ನೀರ್ ಹಾಸಂಗಿಲ್ಲ ನಾವು.
ಅಯ್ಯ, ಬೆಳಿ ಹಂಗ ತೆಗಿತೀರಿ?
ನಮ್ ಹೊಲ್ದಾಗ ಬೆಳಿನ ಬರಂಗಿಲ್ಲ,
ಏ ಏ ಬರೇ ಕಸಾನ ಹಚ್ಚಿರಿ ಅಂತ ನೀವು ಬೆಳಿ ಬೆಳೆಯಂಗಿಲ್ಲ
ಕಸಾನೂ ಇಲ್ಲ ಬೆಳಿನೂ ಇಲ್ಲ.
ಅವಿ. ಹಂಗ ಭೂಮಿ ಬೆಳೆ ಕೇಳಿ ಕೊಡಬಾರ್ದ, ಭೂಮಿ ಬಾದಾಗತ್ತದು.
ನಮ್ಮದ್ ಬತ್ತಿ ಆದ್ರೂ ನಡಿತೈತಿ.
ಏ ಬ್ಯಾಡ ಅವಿ, ಮೊನ್ನೆ ಬೋರ್ ಹೊಡ್ಸಿನ ಗಂಗಾ ಕಲ್ಯಾಣ 6 ಇಂಚ್ ನೀರ್ ಬಿದ್ದದ. ಕಡ್ಲಿದ್ರ ಹಲ್ಲಿಲ್ಲ, ಹಲ್ಲಿಲ್ದ್ರ ಕಡ್ಲಿಲ್ದಂಗ ಆಗೈತಿ.
ನಿಂದ 7 ಇಂಚ್ ಬಿದ್ರ ನನಗೆ ಅದಕ್ ಬೇಕ?
ಏ ಅವಿ, ನನ್ನ ಕೈಯಾಗ ಒಮ್ಮೆ ಹೊಲ ಕೊಟ್ರ ನೋಡು, ವರ್ಷದಾಗ ಎರಡೆರಡು ಪೀಕ್ ತೆಗೆದು ಕೊಡ್ತೀನಿ.
ನಂದೇನ್ ಹೊಲ ಕೊಡಂಗಿಲ್ಲ. ನೀ ಯಾರ ಹೊಲ ಹಿಡ್ದಿಲ್ಲ ಅವ್ರ ಹೊಲಕ್ಕ ಹೋಗ್ಬಿಡು.
ನೀ ಹೊಲ ಇನ್ನೊಬ್ರ ಕೈಯಾಗ ಕೊಡೋದಕ್ಕಾಗೆ ಹಿಂಗಾಗಿದಿ. ಒಬ್ಬಕಿನ ದುಡಿತಿ, ದುಡ್ದು ದುಡ್ದು ಹಿಂಗಾಗಿ ನೀನ.
ಹೌದು, ನಮ್ ಹೊಲ ನಾವ ದುಡ್ಕೋಬೇಕಂತ.
ಬಾವಿ ಎದಕ್ ಬಂದಿ ಬರುವಲ್ಲ ಯಾಕ? ಸುಮ್ ಮೊದಲು ಕುಂದ್ರು, ನಾನು ಕುರ್ಚ ಮ್ಯಾಗ ಕುಂದ್ರಿಂದ ಮಾತಾಡ್ನು.
ಕುಂದ್ರಲೆ,
ನಿನಗೂ ತಂಡಿ ಹತ್ತೈತಿ, ನಡಗಲಾಕತ್ತಿ. ಬಾವಿ ಕುಂದ್ರು ಕುಂದ್ರವಿ ಕುಂದ್ರು.
ನೀನ ಒಂದ್ ದೊಡ್ಡ ಬೇಕ.
ಯಾಕಂದ್ರ ನಮ್ ದವಾಖಾನಿ ಒಂದ್ ಸ್ವಲ್ಪ ಹೊಳಿ ದಂಡಿ ಐತವಿ, ಯಾಕನ ಕಾಟ ಬಾಳ, ಅದಕ್ಕ ಬೆಕ್ಕ ಸಾಕಿನ ಮೂಲಿ ಮೂಲಿ.
ಹ್ಮ್ ಹ್ಮ್ ನೀನ ಒಂದ್ ದೊಡ್ಡ ಹೆಗಣದಿ
ವಿಚಾರ್ಲ ಕುಂದ್ರು ಮತ್ತ ಕುಂದ್ರವಿ.
ಗೊತ್ತಾತ್ಲ ಈಗ.
ಕೂತಲ ಕುರ್ಚಿ ಕಲರು ಅದ, ಆಕಿ ಅರಿವಿ ಕಲರು ಅದ. ಎಷ್ಟ್ ಚಂದ ಕೂತ್ ನೋಡ್ರಿ ನಮ್ಮ ಜಕ್ನೂರ್ ಗಿಡ ಜಡಿ ಬಿಡ್ಕೊಂಡ್ ಜಕ್ನೂರ್ ಲಕ್ಕವ್ ಕೂತಂಗ.
ಕುಡಿಯಕ್ಕಿ ಹಾಕತಾರ, ಕುಡಿಯಕ್ಕಿ ಹಾಕತಾರ, ಊರ ಬಿಟ್ಟ ಕಳಸತಾರ. ಕುಡಿಯಕ್ಕಿ ಹಾಕತಾರ, ಊರ ಬಿಟ್ಟ ಕಳಸತಾರ.
ಕುಡಿಯಕ್ಕಿ ಹಾಕತಾರ, ಊರು ಬಿಟ್ಟ ಕಳಸತಾರ. ಕುಡಿಯಕ್ಕಿ ಹಾಕತಾರ, ಊರ ಬಿಟ್ಟ ಕಳಸತಾರ. ನಾಳೆ ನಿನ್ನ, ನಾಳೆ ನಿನ್ನ, ಲಾ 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 ಲಾ.
ಅಲ್ಲೇನ್ ನೋಡತಿ?
ಅಲ್ಲ, ಆ ಇನ್ನೊಬ್ರು ಟವಲ್ ತೊಗೊಂಬಂದಿನವಿ ನಿನ್ನ ಸಲುವಾಗಿ ಆದ್ರ ಹೋಗ್ಲಿ ನಾನು ಪೇಮೆಂಟ್ದಾಗ ಅಂತೇಳಿ ವರಿಸಿ ಕುಣಿಸೀನಿ.
ಹಾ.
ಇದಕ್ಕ ಬಂದಿ ನಮ್ಮ ದವಾಖಾನಿಗೆ?
ಏನಾಗೈತಿ ಈಗ?
ಬಸ್ಸಿಗೆ ಬಾ ಅಂತ ಹೇಳಿದ್ದೆ ನಿನಗ, ಗಾಡಿ ಮ್ಯಾಗ ಬಂದಿ ನೋಡಿ, ಅದು ಕುರ್ಚಿ ಹೆಂಗ ಮಾಡಿಟ್ಟಿ?
ಬಸ್ ಸಿಗ್ಲಿಲ್ಲ, ಅದಕ್ಕ ಗಾಡಿ ಮ್ಯಾಗ ಬಂದೇನ.
ಏನ್ ಕುರ್ಚಿ ಹಿಂಗ್ಯಾಕ್ ಮಾಡಿಟ್ಟಿ ಅವಿ ಇದನ್ನ?
ನಾ ಏನ್ ಮಾಡೇನ ಅದಕ್ಕ?
ನೋಡಿ ಎಲ್ಲ ಜಿಬು ಜಿಬುಟ್ ಆಗಿಬಿಟ್ಟದ ಅದು. ಛೇ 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 ಛೇ. ಅಯ್ಯೋ ಅಯ್ಯೋ, ಏನವಿ ಹಿಂಗ್ ಮಾಡಿಟ್ಟಿ, ಎಲ್ಲ ತೋಸೆ ಬಿಟ್ಟೆ ಎಲ್ಲ ಕುರ್ಚೆ.
ವರ್ಷದನ.
ಚೀ ಹೋಗ್ಲಿ ಬಿಡು ಅವಿ, ಮನ್ಯಾಗ ತೋರ್ಸ್ಕೊಂಬಂದೇನು?
ಮಳ್ಯಾ ತೋರ್ಸ್ಕೊಂಡ್ ಬಂದಿಲ್ಲ, ತಂಡ ಐತಿ ಬಂದೇನ.
ಹಾ ಇರ್ಲಿ ಅವಿ, ಚಾ ಕುಡ್ಕಕ್ಕ ಹಾಕಿ ತಂದೆ ಐತದ. ಅಲ್ರಿ ನಮ್ಮ ದವಾಖಾನೆ ಬಂದದ ವಿಶೇಷ ಏನಮ್?
ಏನ್ರಿ ನಿಮ್ ದವಾಖಾನೆ ಎಷ್ಟು ದೊಡ್ಡದೈತಲ್ಲ ಇದು?
ಏ ಇನ್ನ ನೋಡಿಲ್ಲ ಅವಿ, ಹಿಂದ್ ನೋಡ್ಬೇಕ ನೀ.
ಹಿಂದ್ ಬಾಳ ದೊಡ್ಡದೈತೆ.
ಸುಮ್ಮ ಮುಂದೆ ಅಷ್ಟೇ ದೊಡ್ಡದು ಮಾಡೀನಿ, ಹಿಂದ್ ಬಾಳ ದೊಡ್ಡದದ.
ಅಲ್ಲಿ ನೋಡಲ್ಲ ಏನೋ ಬಿದ್ದೈತಿ.
ಏ ಬೇಡ ನೀನ ಕಬ್ರಿಗೇಡಿ ಮತ್ ನೀನ ಹೇಳ್ತಲ್ಲ ನಾಚಿಗೆಡಿ. ಇರ್ಲಿ ಬಿಡ್ರಿ, ನಮ್ ದವಾಖಾನೆ ಚಂದ ಐತಿಲ್ರಿ?
ಆ ಸೂಪರ್ ಐತಿ.
ಆ ನಾ ಹೆಂಗದೇನ್ರಿ?
ನೀನ ಬಾವ ಬೇಕು ನಂಗದಿಯಲ್ಲ.
ಹಾ ರೀ, ಬಾವಾನ ಬೇಕ್ರಿ, ಸಾವ್ಕಾರನ್ ಬೇಕು, ಬೇರೆ ತಗೊಂಡ್ರಿ.
ಹೌದು.
ಹ್ಞೂ ರೀ. ಏನ್ ನಮ್ ದವಾಖಾನೆ ಬಂದದ ವಿಶೇಷ?
ಥಂಡಿ ಬಾಳ ಹತ್ತತ್ರ, ಥಂಡ್ಯಾಗ ಮೈಯಾಗ ಜ್ವರ ಬಂದಿದ್ದು.
ತೋ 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 ತಂದ್ಯಾಗ ಬರೇ ಪೇಷಂಟ್ ಹೆಚ್ಚಾಗ್ಯಾವ ಕರೆ ಇನ್ಕಮ್ ಇಲ್ಲ.
ಜ್ವರ ಬಂದಿದ್ದು ಅದಕ್ಕ ತೋರ್ಸ್ಕೊಂಡ್ ಹೋಗ್ಬೇಕಂತ ಬಂದೇನ.
ಜ್ವರ ಬಂದವ್ರಿ, ಬರ್ರಿ ನಡ್ರಿ ಒಳಗೆ ಮಾಡ್ತಾನ ಮತ್ತ.
ಹಾ. ಏ ಏನದ್ ಮಾಡದ?
ಚೂಜಿ ನಾವೇ ಇಂಜೆಕ್ಷನ್ ಟ್ರೀಟ್ಮೆಂಟ್ ಕೊಡ್ತೀನಿ.
ನಿನ್ನ ಕೈಲ ಒಲ್ಲೆಪ್ಪನ.
ಮತ್ ಯಾರ ಕೈಲ ರೀ?
ನಿನ್ನ ಕಡೆ ತೋರ್ಸ್ಕೊಂಡ್ರ ಮತ್ತ ಹಾಸಿನ ಹಾಕೋದಾಕೈತಿ.
ಏನಾಗೈತ್ರಿ ಈಗ?
ನನ್ ಮೈಯಾಗ ಜ್ವರ ಬಂದಾವ ಅದಕ್ಕ.
ಬಂದಾರಲ್ಲ ಹಂಗಂತಿರ್ಲ ಅಂಜರಿ ನನಗ.
ನಿನಗ್ಯಾಕ ಅನ್ಸುನು?
ಹ್ಞೂ ಈಗ ಯಾರ ಕಡೆ ಬಂದಿರಿ ಚೆಕ್ ಮಾಡ್ಸೋಳಕ?
ನಮಗ ಡಾಕ್ಟರ್ ಸಾಹೇಬ್ರ ಬೇಕಾಗ.
ಓ ಟ್ಯಾಕ್ಟ್ರ ಏನ್ ಬಿಡ್ರಿ, ರೈತ ಸಂಘದವ್ರು ಸ್ಟ್ರೈಕ್ ಮಾಡಿ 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 ಒಂದು ಟ್ರ್ಯಾಕ್ಟರ್ ಇದ್ರಾಗ ಸೈದಾಪುರ ಫ್ಯಾಕ್ಟ್ರಿ ಸುಟ್ಟು ಹೋತ್ರಿ.
ಆಯ್
ಒಂದ್ ಐತ್ರಿ ಈಗ ಬ್ಯಾಟ್ರಿ ಕಳ್ಸಿನ್ರಿ,
ಅದಲ್ಲ,
ಇಲ್ಲೇ ಇದಕ್ಕೆ ಹುಣ್ಸಾ ಬ್ಯಾಟ್ರಿ ಹೋಗೈತ್ರಿ.
ಅವು ಅಲ್ಲ, ಡಾಕ್ಟರ್ ಸಾಹೇಬ್ರ ಬೇಕಾಗಿ.
ಓ ಆದ್ರಿ ಟ್ರ್ಯಾಕ್ಟರ್ ಅದ ಮೂಲಿ ಮನಿ ಸಂಘ ಗಳೆ ಹೊಡ್ಯಾಕೈತೈತ್ರಿ.
ಅದ ಎಲ್ಲಾರ ಗಳೆ ಹೊಡ್ಯಾಕ ಹೋಗೋತಕ್ಕ ನಮಗ ಅವ್ರು ಬೇಕಾಗಿಲ್ಲ.
ಓ ಈ ಟ್ರ್ಯಾಕ್ಟರ್ ಬೇಕ್ರೆ?
ಏ ಇದು ಬೇಡ,
ಇದಾದ್ರೆ 80 ಐತಿ ನೋಡ್ರಿ ಹಿಂದೂಸ್ತಾನ್ ರೀ.
ಇದು ಬ್ಯಾಡ ನಮಗ.
ಯಾಕ ಕರಿಕ ಕಲ್ಲ ಮಣ್ಣ ಕಸ ಬೇಕಾದಂತ ಗುಡುಗಾಡಿ ಇರ್ಲಿ, ಎಲ್ಲ ಹಸನ ಮಾಡಿ ಬರ್ತೈತಿ.
ನಿಮ್ ಮಂದಿ ಹೊಲಕ್ಕ ಹೊಡ್ಕೊಂಡ್ ಹೋಗ, ಮಂದಿ ಹೊಲ್ದಾಗ ಹೊಡಿಯೋದ್ ನೀ.
ಯಾಕ್ರಿ ನಿಮಗೇನ್ ಬೇಕಾಗೈತಿ ಮತ್ತ?
ನಮಗ ಡಾಕ್ಟರ್ ಸಾಹೇಬ್ರ ಬೇಕಾಗ್ಯಾರ.
ನಿಮಗ?
ಡಾಕ್ಟರ್
ಓ ನೀವ್ ಕೇಳಾಕತ್ತದ ನಮ್ಮ ಡಾಕ್ಟರ್ ಪಕ್ಯ.
ಪ್ರಕಾಶ್ ರೀ, ಪಲ್ಕ ಪಲ್ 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 ಪಲ ಪಲ ಪ್ರಕಾಶ ಒಳಗದಾನ್ರಿ.
ಹ್ಞೂ ನೋಡ. ಒಳಗದಾರ.
ಹಾ ಹೊರಗ್ರಿ.
ಒಂದಿಟ್ ಹೊರಗ್ ಕರೀರಿ. ಹಾ.
ಯಾಕ ನನಗೇನಾಗೈತಿ?
ನೀ ಬ್ಯಾಡ.
ಬಿಡ, ನಿನ್ನ ಮನಸ್ಸರ್ ಯಾಕೆ ನೋಸೋದು? ಕರಿಲೆ ಓ ಪಕ್ಕೆ ಸಾಹೇಬ್ರ, ಡಾಕ್ಟರ್ ಸಾಹೇಬ್ರ ಬತ್ತ ನೋಡ್ರಿ ಹುಲಿ ಹೆಂಗ ಬರ್ತೈತಿ. ಹುಲಿ ಬತ್ತ ನರಿ ಬತ್ತ ನರಿ ಬತ್ತ ಹುಲಿ ಬತ್ತ ಹುಲಿ ಬತ್ತ ನರಿ ನರಿ ಬತ್ತ ಹುಲಿ ಬತ್ತ ಹುಲಿ ಬತ್ತ ನರಿ ಬತ್ತ ನರಿ ಬತ್ತ ಹುಲಿ ಶಕುಂತನ ಹುಲಿ ಬತ್ತ ನಮ್ಮ ಅವ್ವನ ನರಿ ಬತ್ತ ಶಕುಂತನ ಹುಲಿ ಬತ್ತ ನಮ್ಮ ಅಪ್ಪನ ನರಿ ಬತ್ತ ಮಲ್ಲ ಎದ್ದಾಗ ಮಡ್ಯಾಗ ನಾಯಿ.
ಅಲ್ಲೋ ಮರ್ಯ, ಒಳಗಡೆ ಪೇಷಂಟ್ ಇದ್ದಾವೆ.
ಹೋರಿ. ಹೋರಿ.
ಹುಲಿ ಬತ್ತು, ಕರಡಿ ಬತ್ತು, ಏನು ಮರ್ಯ, ಶಕುಂತಲ ಬಂದಾಳಲು.
ಯಾಕ್ರಿ ಸಾಹೇಬ್ರ ಸೌದತ್ತಿ ಚಕ ಹೋತೆ ಮಾಡಾಕತ್ತೀರಿ? ಏನ್ ಹೆಣ್ಮಕ್ಳು ಕಂಡ್ರಿ ಇಲ್ಲ ನೀವು? ಸಾಹೇಬ್ರ ಏನ್ ಹೆಣ್ಮಕ್ಳು ಕಂಡ್ರಿ ಇಲ್ಲ?
ಏಯ್, ಶಕುಂತಲ ಬಂದಾಳ ತನ್ಯಾವ.
ನೀ ನಡಗಬೇಡ, ಇನ್ನೊಂದು ನೈಟ್ ಹೋಗ್ಕೊಂಬರೋಗ ಹೋಗು.
ಓ
ನೋಡಿ ಹೆಂಗ್ ಮಾಡಾಕೈತಲ್ಲ ಸಾಹೇಬ್ರ. ಲಕ್ಕ ಹೊಡಿತೈತ್ರಿ ಲಕ್ಕ ಮಗ. ಅದಲ್ಲ ಬೇಡ ಮಾಸ್ತರ್,
ಅಲ್ಲ, ಇವತ್ ನನಗೆ ಕೆಲಸ ಓಕೆ ಆಗಬೇಕಾದ್ರೆ ಈ ಮಗ ಶಿವಪೂಜೆ ಕಡೆ ಬಿಟ್ಟಂಗ ಅಡ್ಡ ಬರ್ತಾನ.
ಹಾ ರೀ. ಹೋರಿ
ಇಂದ ಈ ಮಗನ ಇಲ್ಲಿಂದ ಹೊರಗೆ ಕಳಿಸ್ಲೇಬೇಕು. ಏ ಮರ್ಯ,
ಹೋರಿ.
ಬಾರೋ.
ಯಾಕ್ರಿ
ಏನ್ ನೋಡ್ ಹೆಂಗಾಗೈತಿ.
ಯಾನ್ ಹೇಗಿತ್ರಿ?
ಸೀಸನ್ದಾಗ ಬಾ ದುಡ್ಕೊಳಕ್ತಿದ್ವಿ. ಒಳಗಡೆ ಹೋಗ, ಕಮಿಟಿ ಅವರು ಚಾ ಬಿಸ್ಕಿಟ್ ತಂದಿಟ್ಟು ಅವ್ರು ತಿನ್ನೋಗಪ್ಪಿ.
ಹೌದ್ರಿ ಸಾಹೇಬ್ರ, ನೀವ್ ಹೇಳಿದ್ ಕರೆಕ್ಟ್ ಐತ್ರಿ. ಸಜೆಂದ ನಾ ಬಾ ದುಡ್ಕೊಳಕತ್ತೀನ್ರಿ, ನೀವು ಬಾ ಬೇಡ್ಕೊಳಕತ್ತೀರಿ ಅಂತ.
ಏನ್ ಬೇಡ್ಕೊಳ?
ಪೇಷಂಟ್ ಬರ್ಲಿ ಅಂತ ಬೇಡ್ಕೊಳಕತ್ತೀರಿ. ಚಾ ಕುಡಿಯಂಗಿಲ್ಲ ಸಾಹೇಬ್ರನ?
ಓ ಚಾ ಯಾಕ?
ಇಲ್ರಿ, ನಾ ಇದನ್ನೈತ್ರಿ, ಶುಗರ್ ಐತ್ರಿ ನನಗ. ನೀವು ಚಾ ಕುಡಿಯೋರ್ ಅನಕ ಈ ಪೇಷಂಟ್ ನಾ ಮೇಂಟೈನ್ ಮಾಡ್ತೀನಿ.
ಬ್ಯಾಡ, ಒಳಗಡೆ ಹೋಗು, 2 ಕಪ್ ಕಾಫಿ ಮಾಡ್ಕೊಂಬರು.
ಹೌರಿ. ಹಾ ಸಾಹೇಬ್ರ, ನಾ ಇಲ್ಲಿ ಇರಿಬೇಕಂದ್ರ 10 ಫೂಟ್ ದೂರ ಅದ್ ಹೊಕ್ಕೇನ್ರಿ.
ಕಾಫಿ ಏನು
ಯಾರ ಕಪ್ಪಿ ತೊಗೊಂಬಂದ್ರ ನಾನು ಹೊಳಿ ದಂಡಿ ಹೊಯ್ಕೊಂಡ್ರಿಲ್ಲೇನ್ರಿ?
ಕಪ್ಪೆಲ್ಲೋ ಕಾಫಿ
ಅವು ಕೃಷಿ ಹೊಂಡದಾಗ ಇರ್ತಾವ, ದೊಡ್ಡ ಅಡಗಾಪ್ರಿ.
ಬ್ಯಾಡ, ಕಾಫಿ ಬ್ಯಾಡ, 2 ಕಪ್ ಸ್ಪೆಷಲ್ ಚಾ ಮಾಡ್ಕೊಂಬರು.
ಓ ಚಾರ, ಆಗ ನಮ್ ಕಾಕ ಬಂದಿದ್ದಲ್ರಿ, ಮೊದಲೇ ಹೇಳ್ಬೇಕಲ್ಲ.
ಹಾ, ಏನತ್ತ ಸ್ಪೆಷಲ್ ಹೆಂಗ?
ಚಾ ಬೇಕಲ್ರಿ? ಫೇಶಿಯಲ್ ಮಾಡ್ಕೊಂಡ್ ಬರ್ತೇನ್ರಿ ನಾ. ಅದೇ ಹಚ್ಚ ಸಾಹೇಬ್ರ, ಹಚ್ಚಾರಿ ಬಹು ಹಚ್ಚ.